ನೀ ಅಕ್ಕ ಏನಾರು ಮಾಡ್ನೆ, ಏನಾರು ಮಾಡು. ಅಲ್ಲ, ಆ ನವೀನ ಆಟ ಹಿಡ್ ಕೂತವನಲ್ಲ, ದೇವಸ್ಥಾನಕ್ಕೆ ಬರ್ಲೇಬೇಕು ಬರ್ಲೇಬೇಕು ಅಂತ. ಅಲ್ಲ, ನನ್ ಗುಟ್ಟು ರಟ್ಟಾಯ್ಕಿಲ್ವಾ ಅಲ್ಲಿ ಬಂದ್ಬಿಟ್ರೆ? ಏನಾರು ಮಾಡು ನೀನು, ಹೋಗ್ ಬರ್ದಂಗೆ ಏನಾರು ತಡಿ. ಅದ್ ಬಿಟ್ಬಿಟ್ಟು ಅವನ ಜೊತೆಗೆ ನೆಕ್ಕಂಡು ನಿಂತಿರುವೆ ನೀನುವೆ, ಬತ್ತೀನಿ ಬತ್ತೀನಿ ಅನ್ಕೊಂಡು. ಏನಾಗಿದ್ದದು ನಿನ್ಗೆ? ತಂಗಿಗೆ ಏನಾರುವೆ ಸಹಾಯ ಮಾಡದ ಗಿಡದ ಅಂದಿಯ ನೀನು? ಅವ್ರ ಜೊತೆಗೆ ಹಾಡ್ಕೊಂಡು ನಿಂತಿರ್ತಿದ್ಯಲ್ಲ ನೀನು. ಏನು ಎಲ್ಲಾನು ಹೇಳ್ಕೊಡ್ಬೇಕಲ್ಲ ನಿನ್ಗೆ? ನಿನ್ಗೆ ಗೊತ್ತಿಲ್ವಣೆ ದೇವಸ್ಥಾನ ಹೋಗಿ ಬರಂಗಿಲ್ಲ ನಾನು ಅಂತ? ಅಲ್ಲ ಕಣೆ ಮಗ, ನಿನ್ ಮಗ ಏನು ಹೇಳಿದ ಮಾತು ಕೇಳ್ತಿದ್ದಾನ? ಹೇಳಿದ ಮಾತು ಕೇಳ್ತಾ ಇಲ್ಲ, ಕತೆನೂ ಕೇಳ್ತಾ ಇಲ್ಲ. ನಿನ್ ಮಗುಂದ ಹಿಡ್ದಿದ್ದೆ ಇಡ್ತಾ ಚೆಡ್ತಾ ಅನ್ಕೊಂಡು ನಿಂತವನೆ. ನಾನು ಏನ್ ಮಾಡಕ್ಕಾದದು? ಹೇಳಿ ಹೇಳಿ ಸಾಕಾಯ್ತು ಬಿಡು, ನಾವು ಹೋಗಿದ್ ಬರಕಾಯ್ತದೆ. ನಿಮ್ಮ ಅವ್ವ ಯಾಕೆ ಅವಳ ಮನ್ಸು ಈಗ ಸರಿಲ್ಲ, ಬೇಕಾದ್ರೆ ಇನ್ನೂ ಸ್ವಲ್ಪ ದಿವಸ ಆದ್ಮೇಲೆ ಇಬ್ರು ಕರ್ಕೊ ಹೋಗಕ್ಕಾಯ್ತದೆ, ನಾವು ಹೋಗಿದ್ ಬರೋದ ನಡಿ ಅಂತ ಗಿಣಿ ಕೇಳಂಗ್ ಹೇಳ್ದೆ. ಹಾಳಾದ್ ನನ್ನ ಹಾಟ್ಕಳ ಕೇಳಲಿಲ್ಲ. ಅವನ್ನೇ ಕರ್ಕೊ ಹೋಯ್ತಿರೋದು, ಅವ್ವ ಯಾಕೋ ಬೇಜಾರಲ್ಲ ಅವಳೆ, ಹಂಗೆ ಹಿಂಗೆ ಅಂತ. ನೀನ್ ಯಾಕೆ ಬೇಜಾರಲ್ಲಿದ್ದಿ? ನಿನ್ಗೆ ರೋಗ ಬಂದಿರೋದು? ಬಂದಿದ್ದಿ ತಾನೆ, ಸತ್ರುವೆ ಅಚ್ಚುಕಟ್ಟಾಗಿ ಬಂದಿದ್ದಿ ತಾನೆ, ಇನ್ನೇನ್ ಕಷ್ಟ ನಿನ್ಗೆ? ಓ, ಎಲ್ಲ ನೀನೇ ಮಾಡ್ಕೊಬಿಡೋಳು, ಆಮೇಲೆ ನನ್ನ ಏನಾರು ಮಾಡಕ ಏನಾರು ಮಾಡಕ ಅನ್ನೋದು. ನಾನೇನ್ ಮಾಡಕ್ಕಾಗದು? ಅಲ್ಲ, ನನ್ಗೇನು ಹಣೆ ಬರ ಬಂದಿದ್ದದ ನೀ ಸಾವತಿಗೆಲ್ಲ ಬೇಯಿಸ್ಕೊಂಡು ನಿಂತ್ಕೊಳಕ್ಕೆ? ನಾನೇ ಅಡುಗೆ ಪಡ್ಗೆ ಎಲ್ಲ ನಾನೇ ಮಾಡ್ತೇನೆ, ನನಗೆ ಹಣೆ ಬರ ಬಂದಿದ್ದದು ನಿನ್ನ ನಿನ್ನ ಜೀತ ಮಾಡಕ್ಕೆ? ನೀನು ಉಣ್ಣಕ್ಕೂ ಇಲ್ಲ, ತಿನ್ನಕ್ಕೂ ಇಲ್ಲ, ಏನೂ ಇಲ್ಲ, ಅವ್ರಿಗೆ ಮಾಡ್ತಾ ನಿಂತ್ಕೊಳ್ಳೋಣ ನಾನು? ಓ, ಒಂದು ಮನೆ ಕೆಲಸದವಳಾಗೋಯ್ತು ಕಂತಕೋ ನಾನು, ಮನೆ ಕೆಲಸದವಳಾಗೋದೆ. ಇಲ್ಲೇ ಇರ್ಸ್ಕೊಂಡು ನೀನು ನಿನ್ನ ಜೀತ ಮಾಡಿಸ್ಕೊ. ನೇ ಅಕ್ಕ, ಸಣ್ಣ ಪುಟ್ಟದ್ಕೆಲ್ಲ ನೀನು ಹಿಂಗೆ ಆಡ್ಬೇಡ ನೀನು. ಅಲ್ಲ, ಕೆಲಸ ನಿನ್ನ ಮಾಡು ಅಂದ್ರೆ ನಾನು ಈಗ ಏನು ಮಾತಾಡ್ತಿರೋದು, ನೀನೇನು ಮಾತಾಡ್ತಿದ್ದಿ? ನಾನೇನೋ ಮುಖ್ಯವಾದ ವಿಚಾರ ಮಾತಾಡ್ತಿದ್ರಿ, ನೀನು ಮನೆ ಕೆಲಸದ ಬಗ್ಗೆ ಮಾತಾಡ್ತಾ ಇದೆಯಲ್ಲ. ನಿನ್ ತಲೆಯಲ್ಲಿ ಬುದ್ಧಿ ಇರೋದ, ಬುದ್ಧಿ ಇಲ್ವಾ ನೀನು? ನಿನ್ಗೆ ಯಾರನ್ನೇ ಬುದ್ಧಿ ಹೇಳ್ಕೊಟ್ಟವ್ರು? ಏನಾಗಿರೋದು ನಿನ್ಗೆ? ಹೇಳಿದ್ರು ಅರ್ಥನೂ ಮಾಡ್ಕೊಳಕಿಲ್ಲ, ಕುಲನೂ ಮಾಡ್ಕೊಳಕಿಲ್ಲ. ನಾನೇನ್ ಬಗ್ಗೆ ಮಾತಾಡ್ತಿದ್ದನು ಅದ್ರ ಬಗ್ಗೆ ಯೋಚನೆ ಮಾಡು ನೀನು. ಮನೆ ಕೆಲಸ ಅದೇನು ಮಾಡ್ಲೇಬೇಕು ಅಂತ ಏನಿಲ್ಲ ಕತೆ, ಮಾಡಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು, ಇಲ್ಲೇನು ಅದೆಲ್ಲ ಲೆಕ್ಕಕ್ಕಿಲ್ಲ ಕತೆ. ಒಳ್ಳೆ ಚೆನ್ನಾಗಿ ಅರ್ಥ ಕೂತಿದ್ದಿ. ಆ ಮನೆ ಕೆಲಸ ನಾನು ಮಾಡ್ತಾ ಕೂತಿದ್ಲಾ? ಆ ಸಾವತಿ ಮುಂಡೆ ಅವಳೆ ಮಾಡ್ಕೊಂಡು, ಅವಳೆ ಬೇಯಿಸ್ಕೊಂಡು, ಅವಳೆ ತಿನ್ಕೊಂಡು, ಏನೋ ಮನೆಗೇನೇನೋ ನೆಲಗಿಲ ಒರೆಸ್ಕೊಂಡು, ಮುಸ್ರು ಗಿಸ್ರು ತಿಕ್ಕೊಂಡು, ಬಟ್ಟೆ ಎಲ್ಲ ಒಕ್ಕೊಂಡು ಬಿದ್ದಿದ್ಲು, ಹಾಗೆ ಬಿದ್ದಿರ್ತಾಳೆ. ನಿನ್ನ ಹಿಟ್ಟಿಲಿ ಆರಾಮಾಗಿರು, ನನಗೇನಾರು ಕೆಲಸ ಕೆಲಸ ಮಾಡ್ಕೊಂಡು ಅಂತ ನಾನು ಹೇಳಿದ್ದು, ನನಗೇನಾರು ಸಹಾಯ ಮಾಡು ಅಂತ ಹೇಳಿದ್ದು. ಮಂಗನ್ಬಿಟ್ಟು ನಿನಗೆ ಮನೆ ಕೆಲಸ ಮಾಡುವಂತಲ್ಲ. ಹೇಳು ಈಗ, ಏನಾರು ಮಾಡ್ಬಿಟ್ಟು ಏನಾರು ಮಾಡು, ಏನಾರು ಮುಟ್ಟು, ನನಗೆ ಗೊತ್ತಿಲ್ಲ. ಆದ್ರೆ ಮಾತ್ರವಾ ನೀನು ಹೋಗ್ಬಾರ್ದಂಗೆ ತಡಿಬೇಕು ಅಷ್ಟೇ. ಹೋಗ್ಬಾರ್ದು, ನಾವು ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇ. ನೇ ಅಕ್ಕ, ನಾನು ದೇವಸ್ಥಾನ ಮೆಟ್ಲೆ ತಕ್ಕದ, ಆ ದೇವಸ್ಥಾನ ಅಂತ ಬಾಯಲ್ಲಿ ಹೊನ್ನಕ್ಕೆ ಐಕಿಲ್ಲ ಅಂತದ್ರಲ್ಲಿ ಮೆಟ್ಲೆಲ್ಲ ಹತ್ತಕ್ಕದ ನಾನು. ನೇ ಬೂದಿ ಆಗೋಯ್ತೀನಿ ಕಣ್ಣೆ, ಆಮೇಲೆ ಇನ್ನು ನಂಗೆ ಸುತ್ತಿಲ್ಲ ಕಣ್ಣೆ. ನಾನು ಏನೋ ಹಂಗೆ ಹಿಂಗೆ ಮಾಡ್ಕೊಂಡು ಹೆಂಗೋ ಮನೆ ಸೇರ್ಕೊಂಡಿನಿ, ಏನೋ ಈಗ ಬಂದಿನಿ ಹಳೆಯ ಮನೆ ಬಿಟ್ಟು ಓಡ್ಸಕ್ಕೆ ಅಷ್ಟು ಆಸೆ ಆಗಿದ್ದದ. ನೀ ಮಗ, ನಾನು ಏನು ಮಾಡೋಣ ಹೇಳು? ನಿನ್ನ ಮಗ ಅಂತೂ ಹುಟ್ಟು ಚಂಡಿ, ಆಗ್ಲಿಂದವೂ ಅಷ್ಟೇಯ. ಅದು ಬೇಕು ಅಂದ್ರೆ ಬೇಕು, ಅದು ಮಾಡ್ಬೇಕು ಅಂದ್ರೆ ಮಾಡ್ಬೇಕು, ಅದು ಬೇಡ ಅಂದ್ರೆ ಬೇಡ. ಆಗ್ಲಿಂದವೂ ಅಷ್ಟೇಯ. ಅದು ಏನಂಗ ಆಡ್ತಿರೋದು ಅದೆಲ್ಲ ನಂಗೆ ಗೊತ್ತಿಲ್ಲ ಕಣ ದೊಡವ. ಬರ್ಬೇಕು ಅಂದ್ರೆ ಬರ್ಬೇಕು ಅಂತ ಏನೋ ಹಠ ಇಡ್ತಾ ಕೂತವನೆ.
ಆಟನೂ ಮಾಡಿದಾನಂತೆ ಕಣ್ಮಗ, ಆಟನೂ ಮಾಡ್ತಾ ಕೂತವನೆ. ಅಲ್ಲ ಯಾಕಂಗ ಆಡ್ತಾ ಇದ್ದಾರೋ ಅದು ಹೇಳ್ದೆ ನಾನು. ಲೋ ಹೋಗು ನೀನು, ನಾನು ಬರ್ತೀನಿ ನಡಿ, ನಿಮ್ಮ ಅವ್ವಂಗೆ ಐಕಿಲ್ವಂತೆ ಅಂದ್ರೆ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಏನ್ ನಡ್ಕೋಗ್ಬೇಕಾದಡವ, ಆಟೋದಲ್ಲಿ ತಾನೇ ಬಾ, ಹೋಗಿದ್ ಬರಕಾಯ್ತದೆ ಹೋಗಿದ್ ಬರಕಾಯ್ತದೆ ಅಂತ. ನಿಮಗ ಅದೇನವ್ರ ಅತ್ತೆಯವ್ರ ಮನೆಯವ್ರು ಹೇಳ್ಬಿಟ್ರಂತೆ, ಏನೋ ಇಟ್ಟಿಲಿ ನಡಿಬಾರ್ದೆಲ್ಲ ನಡೀತಾ ಕೂತದೆ, ಹೋಗಿ ದೇವಸ್ಥಾನದಲ್ಲಿ ಒಂದು ಇಳಿ ಬಡ್ಸ್ಕೊಂಡು ತಡೆ ಬಡ್ಸ್ಕೊಂಡು ಇಳಿ ತಕೊಂಡ್ ಬನ್ನಿ, ಎಲ್ಲ ಸರಿ ಆಯ್ತದೆ. ಯಾಕೋ ಕಣೆ ಮನೇಲಿ ಸರಿ ಇಲ್ಲ, ಒಂದ್ ಕಷ್ಟ ತಪ್ಪಿದ್ರೆ ಇನ್ನೊಂದ್ ಕಷ್ಟ ಅಂತ ಏನು ಹೇಳ್ಬಿಟ್ಟಿದಾರಂತೆ, ಕಿವಿ ಊದ್ಬಿಟ್ಟಿದಾರಂತೆ. ಅದಕ್ಕೆ ಇವನು ಹಿಂಗೆ ನಾಟಕ ಆಡ್ತಾ ನಿಂತವನೆ. ಅವನು ದೇವ್ರ ಪೂಜೆ ಮಾಡ್ಸಕ್ ಹೋಯ್ತಲ್ಲ, ಅವ್ರ ಅತ್ತೆಯವ್ರು ಹೇಳೋರಲ್ಲ ಮಾತು, ಅದು ಉಳಿಸ್ಕೋಬೇಕಲ್ಲ, ಅದಕ್ಕೇನು ಬಿಂಗ್ನಂಗ ಆಡ್ತಾ ಕೂತವನೆ. ಅಲ್ಲ ಕಣ್ಣೆ ಮಗ, ಅದೇನ್ ಮಾಟ ಗಿಟ ಮಾಡ್ಸ್ಕಿರ್ಸಿದಾರ ಹೆಂಗೆ? ಥು, ನನ್ನ ಹಾಟ್ ಕಳಗಿತ್ತಿರು ನನ್ನ ಮಗ. ನಿನ್ ಹೇಳ್ದಂಗೆ ಕೇಳ್ತಿದ್ದ ನವೀನ, ನನ್ನ ತಂಗಿ ಹೇಳ್ದಂಗೆ ಕೇಳ್ಕೊ ಬಿದ್ದಿದ್ದ ನಿನ್ ಮಗ. ನನ್ನ ನವೀನ ಈಗ ಯಾಕಂಗ್ ಕಲ್ತ್ಕೊಂಡ? ನಮ್ಮ ಮಾತು ಕೇಳಕಿಲ್ಲ, ಕತೆನೂ ಕೇಳಕಿಲ್ವಲ್ಲ. ನೀನೇ ಹಾಡ್ಬೇಕು ಕಣ್ಣೆ ಅವನ ಜೊತೆಗೆ, ನನ್ಗೆ ಹಾಡಕ್ಕಿಲ್ಲ. ಏನಾರು ಆಗ್ಲಿ ಏನಾರು ಮಟ್ಲಿ ಒಂದು ಉಪಾಯ ಮಾಡು. ದೇವಸ್ಥಾನಕ್ಕೆ ನಾನು ಬರ್ಬಾರ್ದು ಅಷ್ಟೇ. ನಿನ್ಗೂ ಗೊತ್ತು ತಾನೇ ಏನಾಯ್ತೀನಿ ನಾನು ಅಂತ? ಗೊತ್ತಿದ್ರು ನೀನು ಹೆಂಗ್ ಒಪ್ಕೊಂಡೆ? ಸೋಸಿಲ್ಲ ನನ್ನ ಎತ್ತಿಕಂಗ್ ಬೈತಿದ್ದಿ ನೀನು. ಏನ್ ನಾನು ಹೇಳಿರೋ ನಂಗೆ ನಿನ್ ಮಗನ್ಗೆ? ನಾನು ಏನು ಹೇಳಿಲ್ಲ ಕಣ್ಣೆ ಮಗ. ಏನಂದ್ರೆ ಏನು ಹೇಳಿಲ್ಲ ನಾನು. ಬ್ಯಾಡ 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 ಅಂತಾನೆ ಆಗ್ಲಿಂದ ಹೇಳ್ಕೊ ಬಂದಿರೋದು. ಅವನೇ ಏನು ಕೇಳ್ದೇನೆ, ಹ್ಞೂ ಸರಿ ರೆಡಿ ಆಯ್ತಿದ್ದೀರಿ, ರೆಡಿ ಆಗಿರಿ ಬರಗಂಟ ಅಂತ ಅನ್ಬಿಟ್ಟು ಹೋದವನು. ನೀನ್ ನೋಡ್ರೆ ನನ್ನ ಜೊತೆಗೆ ನೀನು ಜಗಳಕ್ಕೆ ಬೀಳ್ತಾ ಕೂತಿದ್ಯಲ್ಲ, ಇದೊಳ್ಳೆ ಚೆನ್ನಾಗದೆ ಕಂತಕೋ. ನಾನು ಎಷ್ಟು ಮಾಡೀನಿ ಗೊತ್ತಾ, ಹೆಂಗಾರು ಮಾಡಿ ದೇವಸ್ಥಾನಕ್ಕೆ ಹೋಗೋದ ಮುರಿಬೇಕು ಅನ್ಬಿಟ್ಟು. ಅವ್ರು ನೋಡಿದ್ರೆ ನೀ ಸಾವ್ತಿ, ನೀನ್ ಸಾವ್ತಿನುವೇ, ನೀನ್ ಸಾವ್ತಿ ಮಗಳುವೇ ಏನು ರೆಡಿ ಆಯ್ತಾ ಕೂತವ್ರೆ. ಅವರು ಏನು ನಲ್ಕೊಂಡು ಏನು ನಿನ್ ಗಂಡ ಇನ್ನೂ ಬಂದಿಲ್ಲ, ಅವನು ಬಂದ್ಬಿಟ್ಟು ನೀರು ಉಯ್ಕೊಂಡನೇನೋ ಏನೋ ನಿನ್ಗೆ ಹೇಳ್ತಾ ಕೂತವ್ರೆ ನೀರು ಉಯ್ಕೊ ಅಂತ. ನೀನ್ ನೀರು ಬೇರೆ ಉಯ್ಕೊಂಡಿಯಾ? ನನ್ನ ಉಯ್ಕೊ ಉಯ್ಕೊ ಅಂತ ಆಟ ಮಾಡ್ತಾ ಕೂತವ್ರೆ. ನಾನು ಉಯ್ಕೊ ಬರ್ತೀನಿ ಸರಿ. ಏನ್ ಮಾಡೋದು, ನವೀನ ಬಂದ್ರೆ ನೀನೇ ಹೇಳಿ ಮಗ, ನೀನು ಹೇಳು ನಿನ್ ಮಗ ಅಲ್ವಾ? ನೇ ಅಕ್ಕ, ಹೇಳಿ ಹೇಳಿ ಸಾಕಾಯ್ತು ಕಣ್ಣೆ, ಹೇಳಿ ಹೇಳಿ ಸಾಕಾಯ್ತು, ಬೇಡ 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 ಅಂತ. ನೇ ಅಕ್ಕ, ಅದು ಬಿಟ್ಬಿಟ್ಟು ಬೇರೆ ಏನಾರುವೆ ಮಾಡ್ನೆ, ಇಲ್ಲ ನನ್ಗೆ ಹೊಟ್ಟೆ ನೋವು ತಲೆನೋವು ಕಾಲು ನೋವು ಅನ್ಕೊಂಡು ಏನಾರುವೆ ನಾಟಕ ತೆಗಿನೇ ನಿನ್ ತಮ್ಮಯ್ಯ ಕಣ್ಣೆ. ಅಲ್ಲ ನಾನು ಹೋಗ್ಬಿಟ್ರೆ ಎಲ್ಲ ಕೆಲಸ ಅದ್ಗೆಟ್ಟೋಯ್ತದೆ ಕಣ್ಣೆ. ನಾನು ಇನ್ನುವೇ ನನ್ನ ಮಗಳನ್ನ ನೋಡಬೇಕು, ನನ್ನ ಮಗಳ ಮನೆಗೆ ಹೋಗ್ಬೇಕು, ಅವಳ ಸಂಸಾರ ಸರಿ ಮಾಡಬೇಕು, ನಾನು ಮೋಸ ಮಾಡಿರೋರ್ನೆಲ್ಲರನ್ನೂ ನಿಗ್ರಸ್ಬಿಟ್ಟು ಅಮ್ಮಗೆ ಹೋಗ್ಬೇಕು ಅನ್ಕೊಂಡು ಇವನಿ ನೀನು ಈಗಲೇ ಕಳ್ಸಂಗಿದೆಯಲ್ಲ ನನ್ನ. ನನ್ನ ಆತ್ಮಕ್ಕೆ ಇನ್ನೂ ತೃಪ್ತಿ ಸಿಕ್ಕಿಲ್ಲ ಕಣ್ಣೆ ಮಗ. ಒಳ್ಳೆ ಚೆನ್ನಾಗ ಅಂತಿದ್ದಿ ಕಂತಕೋ, ತೃಪ್ತಿ ಸಿಕ್ಕಿದ್ರೆ ಇಲ್ಲಿಗೆ ಯಾತಿಗೆ ಬರೀನಿ ನಾನು? ಇವ್ರನ್ನೆಲ್ಲ ಹುಡಿಕೊಂಡು ನನಗೆ ಮನೆ ಬರೋ ಸತ್ ಮೇಲುವೆ ಇವ್ರ ಜೊತೆ ಬಂದು ಒದ್ದಾಡ್ಬೇಕು ಅನ್ನೋದು. ಸರಿ ಕಣೆ ಮಗ, ನಿನ್ ತಲೆ ಕೆಡ್ಸ್ಕೊಬೇಡ, ಏನಾರು ಒಂದು ಉಪಾಯ ಮಾಡ್ತೀನಿ ತಾಡು. ದೇವಸ್ಥಾನಕ್ಕೆ ನಿನ್ನ ಕರ್ಕೋಗ್ದಂಗೆ ಬೇಕಾದ್ರೆ ನಾನು ಹೋಗ್ಬಿಡ್ತೀನಿ. ಬೇಕಾದ್ರೆ ಸಾವತಿ ಮುಂಡೆ ಸಾವತಿ ಅವಳಲ್ಲ ಅವಳು ಬರ್ಲಿ, ನಿನ್ನ ಗಂಡನು ಬರ್ಲಿ, ಸಾವತಿ ಮಗಳು ಬರ್ಲಿ, ನವೀನನು ಬರ್ಲಿ, ಎಲ್ಲ ಬರ್ಲಿ, ನೀನು ಮಾತ್ರ ಬರ್ಬೇಡ ಕಣೆ. ಹೆಂಗಾರು ಮಾಡಿ ಏನಾರು ಕತೆ ಮಾಡ್ತೀನಿ, ನೀನೇನು ಎದುರ್ಕೋಬೇಡ, ನಾನಿಲ್ವಾ? ನಾನಿರೋವತ್ತಲ್ಲಿ ನೀನು ಯಾತಕ್ಕೆ ಎದುರ್ಕಂಡು? ನೀ ಅಕ್ಕ ಅದಕ್ಕೆ ಕತೆ ನೀನಿದ್ದೇನೋ ಒಂದು ಭರವಸೆಲೆಯ, ಇಷ್ಟು ನಂಬಿಕೆಯಾಗಿರೋದು. ಏನಾರು ಮಾಡು, ಏನಾರು ಮಟ್ಟು, ಒಟ್ಟಿಗೆ ನಾ ದೇವಸ್ಥಾನಕ್ಕೆ ಹೋಗ್ಬಾರ್ದು.
ನನ್ನ ಬಣ್ಣ ಬಯಲಾಗಬಾರ್ದು. ಅಷ್ಟು ಮಾಡು. ಒಂದು ಅಚ್ಚುಕಟ್ಟಾಗಿರೋ ಉಪಾಯ ಹುಡುಕ್ಬಿಡು. ಯಾರಿಗೂ ಅನುಮಾನ ಪಡಬಾರ್ದು, ಅದು ಗೊತ್ತಾಗ್ಬಾರ್ದು ಯಾರಿಗೂ. ನೀನೇ ಮಾಡಿದಿ, ನಾನೇ ಮಾಡೀನಿ ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಅಂಥದ್ದೇನಾದ್ರು ಉಪಾಯ ಮಾಡಿಬಿಟ್ಟು ದೇವಸ್ಥಾನದಿಂದ ಹೋಗೋದ ನಿಲ್ಲಿಸ್ಬಿಟ್ಟು ಏನು ನಿನ್ನ ಕೆಲಸ ಏನಿದೆ ಮಾಡಿ ನಡಿ. ಅಲ್ಲ, ಏನು ನೀವು ನಿನಗೆ ಸಮಾಧಾನದಿಂದ ಹೇಳುವೆ? ಏನು ನಿನ್ನ ಮಗ ಏನು ಸಮಾಧಾನದಿಂದ ಕೇಳ್ತಾನಲ್ಲ, ಬರ್ತದೆ ಬಾಯಿಗೆ ಸರಿಯಾಗಿ ಆತ್ರ ಮುಂಡೆದು. ಆಡಿ ಆಡಿ ಸಾಕಾಯ್ತದೆ ನಿನ್ನ ಮಗನ ಜೊತೆಗೆ. ಏನು ಸಂಜೆ ಗಂಟ ಏನು ಸಂಪಾದನೆ ಮಾಡಕ್ಕೆ, ಏನು ಗುಡ್ಡಿ ಹಾಕಕ್ಕೆ, ಅಲ್ಲಿ ಕೆಲಸ ಮಾಡಕ್ಕೆ, ಇಲ್ಲಿ ಕೆಲಸ ಮಾಡಕ್ಕೆ, ಅದು ಮಾಡಕ್ಕೆ, ಇದು ಮಾಡಕ್ಕೆ, ಏನು ಹೋಯ್ತಾಕೋತಾವನೆ. ಏನು ಎಡ್ತಿ ಸಾಕಕ್ಕೆ, ಮಗನ್ ಸಾಕಕ್ಕೆ ಇಂಥ ಭಂಗ ಬಲ್ಗುದಿಲ್ದಾನೆ ಗೇಯ್ಬೇಕಾ? ಇರ್ನೆ ಮಗ, ಇರು. ಕಾಲ ಕೂಡ್ ಬರಗಂಟ ಏನು ನನ್ನ ಮಗ ಅವ್ರ ಜೊತೆಲಿ ಎಡ್ತಿನೂ ಇರಬಾರ್ದು, ಮಗಿನೂ ಇರಬಾರ್ದು. ಅವನೇ ಹೆಚ್ಚು ಕಡೆಗೆ ತಿನ್ಕೊಂಡು ಉಣ್ಕೊಂಡಿರ್ಬೇಕು. ಹಂಗೆ ಮಾಡ್ತೀನಿ, ಅವ್ರನ್ನ ಒಂದು ಗತಿ ಕಾಣಿಸ್ತೀನಿ. ಸುಮ್ಮನಿರು, ಅವ್ರಿಗೂ ಒಂದ ಕತೆ ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಈಗ ಏನಿದೆ ಅದು ನೋಡು ನಿಂದಮ್ಮಯ್ಯ. ಅಲ್ಲ ಕಣೆ ಮಗ, ಓ ನೀನು ಯಾಕೆ ದೆವ್ವ ಆಗಿದ್ರುವೆ ಮನ್ಸಾಡಕ್ಕಿಲ್ವ ಗಾಡಿ ನೀನು? ಒಸಿಯ ನಿನ್ ರಾಸ ಗೀಸ ತೋರ್ಸು, ಒಳ್ಳೆ ಚಂದಾಗಂದೆ ಕಂತಕೋ, ಚಂದಾಗಂದೆ. ಅಲ್ಲ, ಹಂಗೆ ರಾಸ ಗೀಸ ತೋರ್ಸ್ಕೊಂಡು ನಾನು ಆರ್ಗಿರಾಡ್ಕ ಕುತ್ಕೊಬಿಟ್ರೆ ಅಷ್ಟೇಯ. ಇನ್ನೇನು ಹೊಟ್ಟಿಲಿರೋರ್ಗೆಲ್ಲ ಗೊತ್ತಾಯ್ತದೆ. ಪೂಜೆ ಗೀಜೆ ಮಾಡಿಸ್ತಾರೆ, ಶಾಂತಿ ಗಿಂತಿ ಮಾಡಿಸ್ತಾರೆ, ಮಾಡಿಸ್ಬಿಟ್ಟು ಮನೆಯಿಂದ ಆಚೆ ಕಟ್ಬಿಡ್ತಾರೆ. ಆಗ ನಾನು ಏನು ಮಾಡನೆ? ಓ ತೆಪ್ಕು ಹೋಗು ಅಂತ ನೀನು ಹೇಳ್ಕೊಡ್ತಾ ಇರೋದು. ಈಗ ಮನ್ಸೂರ್ ಜೊತೆಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಒಂಚೂರು ಅನುಮಾನ ಪಟ್ಬಿಟ್ರುವೆ ಈ ಮನೇಲಿ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀನು ಒಬ್ಳು ಬಿಟ್ರೆ ಇನ್ನು ಯಾರಿದ್ದಾರ ಸಪೋರ್ಟ್ಗೆ? ಯಾರಿದ್ದರು? ಆಲಯ ಮನೇಲಿ ಎಲ್ಲವ ಕೇಳ್ತಾ ಕೂತವ್ರೆ, ಮೊದ್ಲಂಗಿಲ್ವಲ್ಲ ನೀನು, ಮೊದ್ಲಂಗಿಲ್ವಲ್ಲ, ಏನಾಯ್ತು ಅಂತ. ಹೇಳ್ಬಿಡೋಣ ಇದನ್ನೆಲ್ಲವ ನಾನು. ನೇ ಮಗ, ಸರಿ, ಅದು ಹೆಂಗ್ ಸತ್ನೇನೆ ನೀನು? ನೇ ಅಕ್ಕ, ಅದೊಂದು ದೊಡ್ಡ ಕತೆ ಕಣ್ಣೆ. ನನ್ನ ಬಾಯಿಗೆ ನಾನೇ ಮಣ್ಣು ಹಾಕಬಿಟ್ಟೆ. ಇಲ್ಲ ಅಂದಿದ್ರೆ ಈಗ ನಾನು ಬದುಕಿರೋನು. ಇಲ್ಲ ಅಂದಿದ್ರೆ ನಾನು ಮಾಡಿದ ಉಪಾಯ ಸರಿಯಾಗಿ ವರ್ಕ್ ಆಗಿದ್ರೆ ಅದು ಈ ಬೇರೆಯವಳು ಶಿವನ ಪಾದ ಸೇರ್ಕೊಂಡಿರೋಳು ಏನು ಅವಳ ಹಣೆ ಬರ ಚೆನ್ನಾಗಿತ್ತು, ನನ್ನ ಹಣೆ ಬರ ಕೆಟ್ಟಿತ್ತು, ಹಿಂಗೆ ಕೂತ್ಕತ್ತು. ನಿಮಗ ಇನ್ನು ನೆಟ್ ಕೇಳಿದ್ರೆ ಅರ್ಥ ಆಯ್ಕಿಲ್ಲ. ನೀನು ಒಗ್ಗಟ್ಟು ಮಾಡ್ಕೊಂಡು ಹೇಳಿದ್ರೆ ನನ್ಗೇನು ಅರ್ಥ ಆದದು? ನೆಟ್ವಾಗ ನೆಟ್ವಾಗ ಹೇಳು ನೀನು. ಅದೇ ಕಣೆ ಮಗ, ನಂದಿನಿ ಸೌತಿ ಇಲ್ವಾ, ಅವಳಿಗೆ ನಿಗ್ರು ಕಳ್ಳಿ ಅಂದ್ಬಿಟ್ಟು ನಿದ್ದೆ ಮಾತ್ರ ಎಲ್ಲ ಅಡ್ಗಾಕ್ ಕೊಟ್ಬಿಟ್ಟೆ ದೇವ್ರ ಪ್ರಸಾದಕ್ಕೆ. ಅದು ನಂದಿನಿ ಅವ್ರ ಅತ್ತೆ ಏನ್ ಮಾಡವಳೆ, ನಂದಿನಿ ಕೈಲಿ ಕೊಟ್ಟು ಹೇಳ್ಸವಳೆ, ಸುಮ್ಮನೆ ಇತ್ತಂತೆ ಅಂತ. ನಂದಿನಿಗೆ ತಿಂಡಿ ಪಂಡಿ ಅಂದ್ರೆ ಭಾರಿ ಆಸೆ ಅಲ್ವಾ? ನನ್ನ ಮಗಳು ನಂದಿನಿ ತಿನ್ನಕಂತ ಬಂದು ತಕೊಬಂದು ಕೂತ್ಕೊಂಡ್ಲು. ನನಗೂ ಎಲ್ಲ ಆಡ್ಕೊಂಡು ಭಾರಿ ಆಸೆ ಆಯಿತು. ಎಲ್ಲ ಆಡ್ಕೊಂಡ್ಮೇಲೆ ನಿಮಗ ಕುಡಿಲಿ ಅಂತ ಅಂದೆ. ಈಸ್ಕೊಂಡು ನಾನು ತಿಂದ್ಬಿಟ್ಟು, ತಿಂದ ತಕ್ಷಣವ ಏನು ಕಣ್ಣು ಮುಚ್ಚಕ್ಕೆ ಹಿಡ್ಕೊಂಡು, ಕಣ್ಣು ಮುಚ್ಚಿದ್ದು ಮುಚ್ಚಿದ್ದು ಮುಚ್ಚಿದ್ದನೇ, ಏನು ಎಚ್ಚರೂ ಇಲ್ಲ ಏನೂ ಇಲ್ಲ. ಹಾಂ, ಅದರಿಂದನೇ ಆಗಿರೋದು. ಹಾಂ, ಅಲ್ಲ, ನಾನು ತಿಂದು ಹೋಗಿದ್ಕೆ ಸರಿ ಆಯಿತು. ನನ್ನ ಮಗಳು ತಿನ್ಗಿನ್ಬಿಟ್ಟಿದ್ರೆ ಏನಪ್ಪ ಗತಿ? ಅಲ್ಲ ಕಣ್ಣೆ, ನೀನು ಯಾವ ದಡ್ಡ ಮುಂಡೆ ಅಂದರು? ನೀನ್ ಹಾಕಿರೋದ ನೀನೇ ವಿಸ್ರ ತಿಂದಿದ್ಯಲ್ಲ, ಏನ್ ಚೂರು ಗೊತ್ತಾಯ್ಕಿಲ್ವಾ ನಿನ್ಗೆ? ಗೊತ್ತಾದ್ರೆ ಯಾರು ತಿಂದಾರ? ಒಳ್ಳೆ ಚಂದಾಗಿ ಮಾತಾಡ್ತಾ ಇದ್ಯಲ್ಲ ನೀನು. ಗೊತ್ತಿಲ್ದದಕ್ಕೆ ತಿಂದಿದ್ದು. ಅವಳನ್ನ ಈಗ ಉಳ್ಸನ ನಾನು? ನನ್ನ ಮಗಳು ಸೌತಿ ಮುಂಡೆನ ಯಾವುದೇ ಕಾರಣಕ್ಕೂ ಉಳ್ಸಕ್ಕಿಲ್ಲ ಕತೆ. ನಾನೇ ನಾನು ಹಾಕಿರೋ ವಿಸವ ನಾನೇ ತಿನ್ನಂಗೆ ಮಾಡ್ಕೊಬಿಟ್ಟವಳೆ. ಇನ್ನು ಅವ್ರ ಅವ್ರ ಅತ್ತೆ ಮುಂಡೆ ಬಿಟ್ಟನ, ಕಾಗೆ ಬಣ್ಣದವಳು, ಹಾ, ಅವಳು ಬುಟ್ಟನ? ಅವಳು ಕೊಟ್ಟಾಡಿಸಿದ್ಕೆ ತಾನೆ ನನ್ನ ಮಗಳು. ಅಯ್ಯೋ, ನನ್ನ ಮಗಳು ತಿಂದು ಬಿಟ್ಟಿದ್ರೆ ಏನು ಕತೆ? ನನ್ನ ಮಗಳು ಹೊಂಟೋಗಳಲ್ಲ. ಸರಿ, ಅದಿರ್ಲಿ. ಹೋಗು ಹೋಗಿ, ನಾವು ಏನಾರು ಉಪಾಯ ಮಾಡಿ ನಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.